ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಕನ್ನಡದ ಮೇಲೆ, ಕನ್ನಡದವರ ಬಗೆಗೆ, ಕನ್ನಡ ಭಾಷೆಯ ಬಗ್ಗೆ, ನಾಡಿನ ಬಗ್ಗೆ, ಕನ್ನಡದ ಕಲಾವಿದರ ಬಗ್ಗೆ ನಾಲಿಗೆಯನ್ನು ಹರಿಬಿಡುವವರ ಸಂಖ್ಯೆ ಯಾಕೋ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಇದೇನು ಕನ್ನಡಿಗರು ಏನು ಮಾತಾಡಿದ್ರು ಸುಮ್ಮನೆ ಇರ್ತಾರೆ, ಸಹನಾಶೀಲರು ಅಂತ ಹೇಳಿ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಏನಾದರೂ ತಗೊಂಡಿದ್ದಾರಾ? ಅಥವಾ ಕೆ ಜಿ ಎಫ್ ಕಾಂತಾರ ಚಿತ್ರಗಳ ಯಶಸ್ಸಿನ ನಂತರ ಕನ್ನಡದ ಒಂದು ಗರಿಮೆಯನ್ನು ಸಹಿಸಲಾರದೆ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಯಾರೇ ಕನ್ನಡ ನಾಡಿನ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ, ಕನ್ನಡದ ಸೆಲೆಬ್ರಿಟಿಗಳ ಬಗ್ಗೆ ಕೇವಲವಾಗಿ ಹಗುರವಾಗಿ ಇಲ್ಲ ಸಲ್ಲದ ಮಾತುಗಳನ್ನು ಆಡಿದಾಗ ಅದನ್ನು ಪ್ರತಿಭಟಿಸೋದು, ಧಿಕ್ಕರಿಸೋದು ಹಾಗೂ ವೀಕ್ಷಕರಿಗೆ ಸತ್ಯ ಸಂಗತಿಯನ್ನು ತಿಳಿಸಿಕೊಡೋದು ನಮ್ಮ ಬಾಧ್ಯತೆ. ಅದಕ್ಕಾಗಿ ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ನೋಡಿ, ಇತ್ತೀಚೆಗೆ ಮೊದಲಿಗೆ ಸೋನು ನಿಗಮ್ ಅವರಾಯಿತು, ಅದಾದ ನಂತರ ಕಮಲ್ ಹಾಸನ್ ಅವರಾಯಿತು ಕನ್ನಡದ ಬಗ್ಗೆ ಕೀಳಾಗಿ ಮಾತಾಡಿದ್ದು. ಈಗ ಮತ್ತೊಬ್ಬ ಮಹಾಶಯರು ನಮ್ಮ ರಾಜ್ಕುಮಾರ್ ಅವರ ಬಗ್ಗೆ ಇಲ್ಲ ಸಲ್ಲದ ಒಂದು ಟೀಕೆಯನ್ನು ಮಾಡಿ ವಿವಾದಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ರಾಮ್ ಗೋಪಾಲ್ ವರ್ಮಾ ಅವರು. ನೋಡಿ, ನಮ್ಮಲ್ಲಿ ಯಾರಾದರೂ ಒಬ್ಬರು ಒಂದು ವಿವಾದದಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಮಾಧ್ಯಮಗಳು ಸಾಮಾನ್ಯವಾಗಿ ಅವರ ತೇಜೋವಧೆಗೆ ಇಳೀತಾರೆ. ಅಂದರೆ ಅವರು ಏನು ಮಾತಾಡಿದ್ದಾರೆ ಆ ವಿಚಾರವನ್ನು ಇಟ್ಕೊಂಡು ಅದರ ಸುತ್ತಮುತ್ತ ಸತ್ಯವನ್ನು ಕೆದಕೋದು ಬಿಟ್ಟು ಎಷ್ಟೋ ಸಾರಿ ಅವರ ಬೇರೆ ಬಲಹೀನತೆಗಳನ್ನು ಎತ್ತಿ ಆಡೋದು, ಈ ತೋಳ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅಂತಾರಲ್ಲ, ಆ ರೀತಿಯಲ್ಲಿ ವರ್ತಿಸ್ತಾರೆ. ಆದರೆ ನಾವು ಜವಾಬ್ದಾರಿಯುತವಾಗಿ ಅವರ ಪ್ಲಸ್ ಮೈನಸ್ ಎರಡೂ ಪಾಯಿಂಟ್ಗಳನ್ನು ಹೇಳ್ತೀವಿ. ರಾಮಗೋಪಾಲ್ ವರ್ಮಾ ಅವರು ಖಂಡಿತವಾಗಿಯೂ ಭಾರತೀಯ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ನಿರ್ದೇಶಕರು. ನೋಡಿ, ಅವರು ಶಿವ ಚಿತ್ರವನ್ನು ತೆಲುಗಿನಲ್ಲಿ ಮಾಡಿ ಗೆಲ್ತಾರೆ. ಅದಾದ ಮೇಲೆ ಕ್ಷಣ ಕ್ಷಣಂ ಎನ್ನುವ ಒಂದು ರೋಡ್ ಕಾಮಿಡಿ ಅಡ್ವೆಂಚರ್ ಸಿನಿಮಾ ಮಾಡ್ತಾರೆ. ಒಂದು ಹೊಸ ದಿಕ್ಕನ್ನು ತೋರಿಸ್ತಾರೆ ಚಿತ್ರರಂಗಕ್ಕೆ. ಆ ಚಿತ್ರವನ್ನು ಕೂಡ ಮತ್ತೆ ದೌಡ್ ಎನ್ನುವ ಹೆಸರಿನಲ್ಲಿ ಹಿಂದಿಗೆ ರೀಮೇಕ್ ಮಾಡ್ತಾರೆ. ಇನ್ನು ಅವರು ಮುಂಬೈ ಅಂಡರ್ವರ್ಲ್ಡ್ ಬಗ್ಗೆ ಮಾಡಿರುವಂಥ ಸತ್ಯ ಸಿನಿಮಾ ಕೂಡ ಒಂದು ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾ. ಅದನ್ನು ಕೂಡ ಸಿನಿಮಾ ವಿಮರ್ಶಕರು ಒಂದು ಉತ್ತಮ ಪ್ರಯತ್ನ ಅಂತ ಇವತ್ತಿಗೂ ಶ್ಲಾಘನೆ ಮಾಡ್ತಾರೆ. ಇನ್ನು ಅಮೀರ್ ಖಾನ್ ಹಾಗೂ ಊರ್ಮಿಳಾ ಮಟೋಂಡ್ಕರ್ ಅವರ ತಾರಾಗಣದಲ್ಲಿ ಒಂದು ಮ್ಯೂಸಿಕಲ್ ಹಿಟ್ ರಂಗೀಲಾ ಚಿತ್ರವನ್ನು ಮಾಡ್ತಾರೆ. ದಕ್ಷಿಣದ ಪ್ರತಿಭಾವಂತ ತಂತ್ರಜ್ಞರನ್ನು ಉತ್ತರಕ್ಕೆ ಪರಿಚಯಿಸ್ತಾರೆ.
ಜೊತೆಗೆ amitabhbachchan ಅವರನ್ನು ನಾಯಕರನ್ನಾಗಿ ಇಟ್ಕೊಂಡು ಸರ್ಕಾರ್ ಭಾಗ ಒಂದು ಹಾಗೂ ಭಾಗ ಎರಡು ಎರಡು ಚಿತ್ರಗಳನ್ನು ಮಾಡಿ ಗೆಲ್ತಾರೆ. ಅವರು ಈ ಎಲ್ಲ ಚಿತ್ರಗಳನ್ನು ನಿರ್ಮಾಣ ನಿರ್ದೇಶನ ಮಾಡುವಾಗ ಬೇಕಾದಷ್ಟು ಜನ ಶಿಷ್ಯಂದರನ್ನು ಬೆಳೆಸಿದ್ದಾರೆ. ಅವರೆಲ್ಲರೂ ಇವತ್ತು ಚಿತ್ರರಂಗದಲ್ಲಿ ಬೇರೆ ಬೇರೆ ವಿಭಾಗಗಳಲ್ಲಿ ದೊಡ್ಡ ಹೆಸರನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ರಾಮ್ ಗೋಪಾಲ್ ವರ್ಮಾ ಅವರಿಗೆ ಇರುವಂಥ ಒಂದು ಹಿರಿಮೆ ಗರಿಮೆಗಳು. ಇವ್ಯಾವುದನ್ನು ನಾವು ಅಲ್ಲಗಳೆಯೋದಿಲ್ಲ. ಇನ್ನು ಅವರು ಮುಂಬೈನ ತಾಜ್ ಹೋಟೆಲ್ ಮೇಲೆ ನಡೆದಂಥ ಒಂದು ಭಯೋತ್ಪಾದಕ ದಾಳಿ, ಅದನ್ನು Mumbai attack twenty six bar eleven ಎನ್ನುವ ಹೆಸರಿನಲ್ಲಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಆ ಚಿತ್ರವನ್ನು ಕೂಡ ನೋಡಿದಾಗ ನಿಜವಾಗಿಯೂ ಆ ಒಂದು ಪ್ರಕರಣದ ಬಗ್ಗೆ ಸಾಮಾನ್ಯರಿಗೆ ಮನ ಕಲಕಿ ಹೋಗುತ್ತೆ. ಇಂಥ ಸಾಧನೆಗಳನ್ನು ಮಾಡಿರುವಂಥ ರಾಮ್ ಗೋಪಾಲ್ ವರ್ಮಾ ಅವರು ಇತ್ತೀಚೆಗೆ ಅನಗತ್ಯವಾಗಿ Raj Kumar ಅವರ ಹೆಸರನ್ನು ಒಂದು ವಿವಾದದಲ್ಲಿ ಎಳೆದು ತಂದಿದ್ದಾರೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ದಕ್ಷಿಣದ rajnikanth ಅವರು, chiranjeevi ಅವರು, ಎನ್ ಟಿ ರಾಮರಾಯರು ಹಾಗೂ Raj Kumar ಅವರು amitabhbachchan ಅವರ ಚಿತ್ರಗಳನ್ನು ರೀಮೇಕ್ ಮಾಡಿಯೇ ತಮ್ಮ ಬದುಕನ್ನು ಕಟ್ಟಿಕೊಂಡ್ರು ಎನ್ನುವಂಥ ಒಂದು ಬಾಲಿಶವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, chiranjeevi ಹಾಗೂ rajnikanth ಅವರು ಸರಿಸುಮಾರಾಗಿ amitabhbachchan ಅವರು ಚಿತ್ರರಂಗಕ್ಕೆ ಬಂದ ಕಾಲಘಟ್ಟದಲ್ಲಿಯೇ ಬಂದವರು. ಇನ್ನು ಎನ್ ಟಿ ರಾಮರಾವ್ ಹಾಗೂ Raj Kumar ಅವರು amitabhbachchan ಅವರಿಗಿಂತ ಬಹಳ ಸೀನಿಯರ್ಸು. ಅವರೆಲ್ಲರೂ ಚಿತ್ರರಂಗದಲ್ಲಿ ತಮ್ಮ ಒಂದು ಪ್ರಭೆಯನ್ನು ಬೀರಿದಂಥವರು. ಅವರ ಬಗ್ಗೆ ಮಾತಾಡುವಾಗ ಚಿತ್ರರಂಗದ ಒಬ್ಬ ವ್ಯಕ್ತಿಯಾಗಿ ರಾಮ್ ಗೋಪಾಲ್ ವರ್ಮಾ ಅವರಿಗೆ ಒಂದು ಕನಿಷ್ಠ ಜ್ಞಾನ ಇರಬೇಕಾಗಿತ್ತು. amitabhbachchan ಅವರ ಚಿತ್ರಗಳನ್ನು ರೀಮೇಕ್ ಮಾಡಿ ಇವರೆಲ್ಲರೂ ಬದುಕನ್ನು ಕಟ್ಟಿಕೊಂಡರು ಅಂತ ಹೇಳಿದಿರಲ್ಲ, ಇಲ್ಲಿ rajnikanth, chiranjeevi ಹಾಗೂ ಎನ್ ಟಿ ರಾಮರಾಯರು amitabhbachchan ಅವರ ಯಾವ ಚಿತ್ರಗಳನ್ನು ರೀಮೇಕ್ ಮಾಡಿದ್ದಾರೆ ಅನ್ನುವ ಅಧ್ಯಯನವನ್ನು ನಾನಿನ್ನೂ ಮಾಡಿಲ್ಲ. ಅದು ಈ ಒಂದು ಸಂಚಿಕೆಗೆ ಅಗತ್ಯವೂ ಇಲ್ಲ. ಆದರೆ Raj Kumar ಅವರ ಬಗ್ಗೆ ನಾವು ನಾಡು ಕಂಡ Raj Kumar ಅಂತ ಇನ್ನೂರಕ್ಕೂ ಹೆಚ್ಚು ಸಂಚಿಕೆಗಳನ್ನು ಮಾಡಿದ್ದೀವಿ. Raj Kumar ಅವರ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದ್ದೀವಿ. ಯಾಕೆಂದರೆ ಅವರು ಕನ್ನಡಿಗರಿಗೆ ಒಬ್ಬ ಪ್ರಾತಸ್ಮರಣೀಯರು. ಇಂಥ Raj Kumar ಅವರ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆಯನ್ನು ನೀವು ಯಾಕೆ ಕೊಟ್ಟಿದ್ದೀರಿ? ಒಂದೇ ಒಂದು amitabhbachchan ಅವರ ಚಿತ್ರವನ್ನು Raj Kumar ಅವರು ರೀಮೇಕ್ ಮಾಡಿದರೆ ಕೊನೆ ಪಕ್ಷ ನಿಮಗೇನೋ ಲೆಕ್ಕ ಸಿಕ್ಕಿಲ್ಲ, ಒಂದು ಅಂತ ಹೇಳೋ ಬದಲು ಒಂದಷ್ಟು ಚಿತ್ರಗಳು ಅಂತ ಹೇಳಿದ್ದೀರಿ ಅಂತ ಕ್ಷಮಿಸ್ಬೋದಾಗಿತ್ತು ನಿಮ್ಮನ್ನು. ಆದರೆ ತಮ್ಮ ಜೀವಮಾನದಲ್ಲಿ Raj Kumar ಅವರು amitabhbachchan ಅವರ ಒಂದೇ ಒಂದು ಸಿನಿಮಾವನ್ನು ರೀಮೇಕ್ ಮಾಡಿಲ್ಲ. ಹೀಗಿರುವಾಗ ನೀವು ಅವ್ರ ಹೆಸರನ್ನು ಆ ಪಟ್ಟಿಯಲ್ಲಿ ಯಾಕೆ ಸೇರಿಸಿದ್ರಿ? ಅರವತ್ತಕ್ಕೆ ಅರಳು ಮರಳು ಅಂತಾರೆ. ನಿಮಗೂ ಈಗ ಅರವತ್ತಾಗಿದೆ. ನಿಮ್ಮ ತಲೆ ಖಾಲಿಯಾಗಿದೆ ಅನ್ನೋದಕ್ಕೆ ಎಷ್ಟೋ ಸಿನಿಮಾಗಳಲ್ಲೇ ಉದಾಹರಣೆಗಳು ಸಿಕ್ಕಿದೆ ನಮಗೆ. ಹೀಗಿರುವಾಗ ನೀವು Raj Kumar ಅವರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ಯಾಕೆ ಮಾತಾಡ್ತೀರಿ? ನೀವು ಕೆಲಸ ಮಾಡಿರೋದು ಹೆಚ್ಚಾಗಿ ತೆಲುಗು ಹಾಗೂ ಹಿಂದಿ ಚಿತ್ರರಂಗಗಳಲ್ಲಿ. ಕನ್ನಡದಲ್ಲಿ ಶಿವರಾಜ್ ಕುಮಾರ್ ಅವರನ್ನು ಹಾಕ್ಕೊಂಡು ಕಿಲ್ಲಿಂಗ್ ವೀರಪ್ಪನ್ ಒಂದು ಸಿನಿಮಾ ನಿರ್ಮಾಣ ನಿರ್ದೇಶನ ಮಾಡಿದ್ದೀರಿ. ಅದನ್ನು ಬಿಟ್ಟರೆ ಒಂದು ದ್ವಿಭಾಷಾ ಚಿತ್ರ ಭೈರವ ಗೀತ, ಅದನ್ನು ತೆಲುಗು ಹಾಗೂ ಕನ್ನಡದಲ್ಲಿ ಅದಕ್ಕೆ ನೀವು ಬರವಣಿಗೆಯನ್ನು ಮಾಡಿದ್ದೀರಿ ಹಾಗೂ ನಿರ್ಮಾಣವನ್ನು ಮಾಡಿದ್ದೀರಿ. ಇಷ್ಟೇ ನಿಮ್ಮ ಕನ್ನಡ ಜ್ಞಾನ ಇರೋದು. ಸರಿಯಾಗಿ ತಿಳ್ಕೊಂಡು ಮಾತಾಡಿ. ಕನ್ನಡದ ಬಗ್ಗೆ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಇಲ್ಲ ಅಂತ ಹೇಳ್ಬೋದು, ಏನೋ ಒಂದು ಕ್ಷಮಿಸ್ಬೋದು. ಆದರೆ amitabhbachchan ಅವರ ಸಿನಿಮಾಗಳನ್ನು ರೀಮೇಕ್ ಮಾಡಿ ಇವರೆಲ್ಲ ಬೆಳೆದ್ರು ಅಂತ ಹೇಳುವಂಥ amitabhbachchan ಅವರ ಬಗ್ಗೆ ನಿಮಗೇನು ಮಾಹಿತಿ ಇದೆ? ಅವರು ಸಾತ್ ಹಿಂದೂಸ್ತಾನಿ ಅನ್ನೋ ಒಂದು ಸಿನಿಮಾದಲ್ಲಿ ಏಳು ಜನರಲ್ಲಿ ಒಬ್ಬರಾಗಿ ಚಿತ್ರರಂಗಕ್ಕೆ ಅಡಿ ಇಡ್ತಾರೆ. ಅದಾದ ಮೇಲೆ ಜನ ಅವರನ್ನು ಗುರುತಿಸಿದ್ದು Anand ಚಿತ್ರದಲ್ಲಿ ರಾಜೇಶ್ ಖನ್ನಾ ಅವರ ಜೊತೆಯಲ್ಲಿ ವೈದ್ಯನ ಪಾತ್ರದಲ್ಲಿ. ಆ Anand ಸಿನಿಮಾ ಕೆ ಬಾಲಚಂದರ್ ಅವರ ನೀರ್ಕುಮಿಳಿಯಿಂದ ಒಂದು ಸ್ಫೂರ್ತಿಯನ್ನು ಪಡೆದಿದೆ, ಜೊತೆಗೆ ಒಂದು ಬಂಗಾಲಿ ಚಿತ್ರದ ರೀಮೇಕ್. ಇದಾದ ಮೇಲೆ amitabhbachchan ಅವರಿಗೆ ಒಬ್ಬ ಕಮರ್ಷಿಯಲ್ ಹೀರೋ ಇಮೇಜನ್ನು ಕೊಟ್ಟಿದ್ದು ಬಾಂಬೆ ಟು ಗೋವಾ ಚಿತ್ರ. ಆ ಚಿತ್ರ ತಮಿಳಿನ ಮದ್ರಾಸ್ ಟು ಪಾಂಡಿಚೇರಿ ಚಿತ್ರದ ರೀಮೇಕ್. ಇನ್ನು amitabhbachchan ಅವರಿಗೆ ಆಂಗ್ರಿ ಯಂಗ್ ಮ್ಯಾನ್ ಇಮೇಜನ್ನು ತಂದುಕೊಟ್ಟಂಥ ಜಂಜೀರ್ ಚಿತ್ರ ಇದೆಯಲ್ಲ, ಆ ಚಿತ್ರ ಕೂಡ ಇಟಲಿಯಿಂದ ಬಂದಂಥ ಡೆತ್ ರೈಡ್ಸ್ ಎ ಹಾರ್ಸ್ ಎನ್ನುವ ಸಿನಿಮಾದ ತಂತ್ರವನ್ನು ಇಟ್ಕೊಂಡು ಹೆಣೆದಿರುವಂಥ ಕತೆ. ಇನ್ನು amitabhbachchan ಅವರೇ ದಕ್ಷಿಣ ಭಾರತದ ಎಷ್ಟೋ ಚಿತ್ರಗಳನ್ನು ರೀಮೇಕ್ ಮಾಡಿ ತಮ್ಮ ಒಂದು ಚಿತ್ರ ಜೀವನವನ್ನು ಕಟ್ಕೊಂಡಿದ್ದಾರೆ. ನೀವು ಹೇಳಿರೋ ಥರದಲ್ಲಿ Raj Kumar ಅವರು amitabhbachchan ಅವರ ಯಾವ ಸಿನಿಮಾನೂ ರೀಮೇಕ್ ಮಾಡಿಲ್ಲ. ಎಂಬತ್ತು ತೊಂಬತ್ತರ ದಶಕದಲ್ಲಿ Raj Kumar ಅವರು ರೀಮೇಕ್ ಮಾಡೋದನ್ನು ಬಿಟ್ಟೇ ಬಿಟ್ಟಿದ್ದರು. ಕನ್ನಡ ಚಿತ್ರರಂಗದ ಆರಂಭದ ದಿನಗಳಲ್ಲಿ ಚಿತ್ರರಂಗ ಬೆಳಿಬೇಕು ಅನ್ನುವ ದೃಷ್ಟಿಯಿಂದ ಕೈ ಬೆರಳೆಣಿಕೆಯಷ್ಟು ರೀಮೇಕ್ ಚಿತ್ರಗಳಲ್ಲಿ Raj Kumar ಅವರು ಅಭಿನಯಿಸಿದ್ದಾರೆ. ಅಲ್ಲಿ ಕೂಡ ಒಂದು ಸಿದ್ಧಾಂತವನ್ನು ಇಟ್ಕೊಂಡಿದ್ರು, ಯಾವುದೇ ಮೂಲ ಚಿತ್ರವನ್ನು ನೋಡದೆ ಆ ಕಥೆಯನ್ನು ಮಾತ್ರ ಕೇಳಿ ಆ ಪಾತ್ರವನ್ನು ತಮ್ಮದೇ ರೀತಿಯಲ್ಲಿ ನಿರ್ವಹಿಸುವಂಥ ಒಂದು ಸಿದ್ಧಾಂತವನ್ನು ಅವರು ಇಟ್ಕೊಂಡಿದ್ರು, ಬದ್ಧತೆಯನ್ನು ತೋರಿಸಿದ್ರು. ಇದನ್ನೆಲ್ಲ ತಿಳ್ಕೊಂಡು ಮಾತಾಡಿ, ವಿಷಯ ತಿಳ್ಕೊಳ್ಳದೆ ಮಾತಾಡೋದಕ್ಕೆ ಬರಬೇಡಿ. ಒಂದು ಹಂತವಾದ ಮೇಲೆ Raj Kumar ಅವರು ನಾನು ರೀಮೇಕ್ ಚಿತ್ರಗಳಲ್ಲಿ ಅಭಿನಯಿಸೋದಿಲ್ಲ ಅಂತ ತೀರ್ಮಾನ ಮಾಡ್ತಾರೆ. ಕಾದಂಬರಿ ಆಧಾರಿತ ಚಿತ್ರಗಳು, ಬೇರೆ ರೀತಿಯ ಸದಭಿರುಚಿಯ ಚಿತ್ರಗಳಲ್ಲೇ ಅಭಿನಯಿಸ್ತಾ ಹೋಗ್ತಾರೆ. ನೀವು ಹೇಳಿದ ಆ ಕಾಲಘಟ್ಟದಲ್ಲಿ Raj Kumar ಅವರು ಅಭಿನಯಿಸಿದ್ದು ಒಂದೇ ಒಂದು ಚಿತ್ರ, ಅದು ಅಪೂರ್ವ ಸಂಗಮ. ಅದು ಹಿಂದಿಯ ಜಾನಿ ಮೇರಾ ನಾಮ್ ಚಿತ್ರದ ಕನ್ನಡ ಅವತರಣಿಕೆ. ಅದರಲ್ಲಿ ಅವರು ಅಭಿನಯಿಸೋದಕ್ಕೆ ಕಾರಣ ಏನಪ್ಪ ಅಂದರೆ, why are ಸ್ವಾಮಿಯವರು ಬಹಳ ಕಷ್ಟದಲ್ಲಿದ್ದಂಥ ದಿನಗಳು, ಅವರು ಒಂದು ಸಿನಿಮಾ ಬೇಕು ಅಂತ ಹೇಳಿದಾಗ Raj Kumar ಅವರು ಗುರು ಸಮಾನರಾದ why are ಸ್ವಾಮಿ ಅವರಿಗೆ ಗೌರವಾರ್ಥವಾಗಿ ಆ ಚಿತ್ರದಲ್ಲಿ ಅಭಿನಯಿಸೋದಕ್ಕೆ ಒಪ್ಕೋತಾರೆ. ಅಲ್ಲಿ ಕೂಡ ಅವರು ದೇವಾನಂದ್ ಅವರ ಆ ಚಿತ್ರವನ್ನು ನೋಡಿ, ಅವರ ಅಭಿನಯವನ್ನು ನೋಡಿ ಅಭಿನಯವನ್ನು ಮಾಡಿಲ್ಲ, ತಮ್ಮದೇ ಆದ ರೀತಿಯಲ್ಲಿ ಆ ಚಿತ್ರದಲ್ಲಿ ಅಭಿನಯವನ್ನು ಮಾಡಿದ್ದಾರೆ. Why are ಸ್ವಾಮಿಯವರು ಡಾಕ್ಟರ್ Raj Kumar ಅವರ ಚಿತ್ರಜೀವನದ ಅತಿ ಹೆಚ್ಚು ಚಿತ್ರಗಳನ್ನು ಸ್ವತಂತ್ರವಾಗಿ ನಿರ್ದೇಶಿಸಿದಂಥ ಒಬ್ಬ ನಿರ್ದೇಶಕರು. ಹದಿನೇಳು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಭಲೆ ಜೋಡಿ, ಭಲೆ ಹುಚ್ಚ, ಭಕ್ತ ಕನಕದಾಸ, ಬಿಡುಗಡೆ, ಸ್ವಯಂವರ, ಹೀಗೆ ದೊಡ್ಡ ದೊಡ್ಡ ಚಿತ್ರಗಳನ್ನು ಕೊಟ್ಟಿರುವಂಥ ನಿರ್ದೇಶಕರು. ಆ ಒಬ್ಬ ನಿರ್ದೇಶಕರಿಗೆ ಮಾನವೀಯ ನೆಲೆಯಲ್ಲಿ Raj Kumar ಅವರು ಅಪೂರ್ವ ಸಂಗಮ ಚಿತ್ರದಲ್ಲಿ ಅಭಿನಯಿಸಿದ್ದು ಅದೊಂದು ರೀಮೇಕ್ ಚಿತ್ರ. ಅದನ್ನು ಬಿಟ್ಟರೆ ಅವರು ಬಾಳಬಂಧನ ಚಿತ್ರದಲ್ಲಿ ಅಭಿನಯಿಸಿದ್ದೇ ಕೊನೆ. ಅದಾದ ಮೇಲೆ ರೀಮೇಕ್ ಚಿತ್ರಗಳಲ್ಲಿ ಅವರು ಅಭಿನಯಿಸಲಿಲ್ಲ. ಆದರೆ ಎರಡು ಚಿತ್ರಗಳು ಅಲ್ಲಿ ತೂರ್ಕೊಂಡು ಬಂದವು. ಅದು ಹೇಗೆ ಬಂತು ಅಂದರೆ, ಒಂದು ದೂರದ ಬೆಟ್ಟ, ಆ ಚಿತ್ರದ ಬಗ್ಗೆ Raj Kumar ಅವರಿಗೆ ಗೊತ್ತಿರಲಿಲ್ಲ, ಅದು ಬೇರೆ ಒಂದು ಭಾಷೆಯ ಚಿತ್ರ ಅಂತ.
ಅದನ್ನು Raj Kumar ಅವರಿಂದ ಮುಚ್ಚಿಟ್ಟು ಆ ಚಿತ್ರವನ್ನು ಮಾಡಿದ್ರು. ಇನ್ನು ದೀರ್ಘ ಸುಮಂಗಲಿ ತಮಿಳು ಚಿತ್ರವನ್ನು ಭಾಗ್ಯವಂತರು ಹೆಸರಿನಲ್ಲಿ ಕನ್ನಡದಲ್ಲಿ ಬೆಳ್ಳಿತೆರೆಗೆ ತಂದಾಗ ಕೂಡ Raj Kumar ಅವರಿಗೆ ಮಾಹಿತಿ ಇರಲಿಲ್ಲ. ಅದಾದ ಮೇಲೆ ಏನೆಲ್ಲ ನಡೀತು ಅನ್ನೋದು ಇತಿಹಾಸ, ಅದು ಕನ್ನಡಿಗರಿಗೆ ಗೊತ್ತಿದೆ, ನಿಮಗೆ ಅದರ ವಿವರಗಳು ಬೇಕಾಗಿಲ್ಲ. ಕಮಲ ಹಾಸನ್ ಅವರು ಕನ್ನಡದ ಬಗ್ಗೆ ಮಾತಾಡಿರುವಂಥ ಅವಹೇಳನಕಾರಿಯಾದ ವಿಚಾರಗಳನ್ನು ಇಟ್ಕೊಂಡು ಈ ನಿಮ್ಮ ಒಂದು ಪ್ರಕರಣವನ್ನು ವಿಶ್ಲೇಷಣೆ ಮಾಡೋದಾದರೆ ಒಂದು ರೀತಿಯಲ್ಲಿ ನೀವು ಮಾಡಿರೋದು ಅಂಥ ಘೋರ ಅಪರಾಧ ಏನೂ ಅಲ್ಲ. ಯಾಕೆಂದರೆ ನಿಮಗೆ chiranjeevi ಹಾಗೂ rajnikanth ಅವರ ಸಮಕಾಲೀನರು ಕನ್ನಡದಲ್ಲಿ ಯಾರಿದ್ದಾರೆ ಅಂತ ಸರಿಯಾಗಿ ಗೊತ್ತಿಲ್ಲ. ನೀವು ಕೆಲಸ ಮಾಡಿರೋದು ಹಿಂದಿಯಲ್ಲಿ ಹಾಗೂ ತೆಲುಗಿನಲ್ಲಿ ಹೆಚ್ಚಾಗಿ. ಅವರ ಸಮಕಾಲೀನರೇ ಆದಂಥ Vishnuvardhan ಅವರು, Ambarish ಅವರು, ರವಿಚಂದ್ರನ್ ಅವರು ಇವರೆಲ್ಲ ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅಂತ ಹೇಳಿ ನೀವು ಅಂಕಿಅಂಶಗಳನ್ನು ಕೊಡ್ಬೋದಾಗಿತ್ತು. ಬಹುಶಃ ನೀವು ಎನ್ ಟಿ ರಾಮರಾವ್ ಅವರು ಡಾನ್ ಚಿತ್ರವನ್ನು ಯುಗಂಧರ ಹೆಸರಿನಲ್ಲಿ ತೆಲುಗಿನಲ್ಲಿ ರೀಮೇಕ್ ಮಾಡಿದ್ದಾರೆ. rajnikanth, chiranjeevi ಅವರು ಯಾವ್ಯಾವುದೋ ಚಿತ್ರಗಳನ್ನು ಮಾಡಿರ್ಬೋದು. ಇದೇ ಒಂದು ಆಧಾರವನ್ನು ಇಟ್ಕೊಂಡು Raj Kumar ಅವರ ಹೆಸರನ್ನು ಸೇರಿಸ್ಬಿಟ್ಟಿದ್ದೀರಿ ಜೊತೆಯಲ್ಲಿ. ಈ ರೀತಿ ಗುಂಪಿನಲ್ಲಿ ಗೋವಿಂದ ಅಂತ ಸೇರಿಸೋ ಕೆಲಸವನ್ನು ಮಾಡಬೇಡಿ, ಮಾಹಿತಿಯನ್ನು ತಿಳ್ಕೊಂಡು ಮಾತಾಡಿ. amitabhbachchan ಅವರು ಕನ್ನಡದ ಎಷ್ಟು ರೀಮೇಕ್ ಚಿತ್ರಗಳಲ್ಲಿ ಅಭಿನಯಿಸಿ ತಮ್ಮ ಚಿತ್ರ ಜೀವನವನ್ನು ಕಟ್ಕೊಂಡಿದ್ದಾರೆ ಅಂತ ನಿಮಗೆ ಗೊತ್ತಿದೆಯಾ? Raj Kumar ಅವರ ಒಂದು ಸೂಪರ್ ಹಿಟ್ ಚಿತ್ರ ಶಂಕರ್ ಗುರು, ಆ ಚಿತ್ರವನ್ನು ಎಸ್ ಪಿ ರಾಮನಾಥನ್ ಅವರು amitabhbachchan ಅವರ ನಾಯಕತ್ವದಲ್ಲಿ ಮಹಾನ್ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. Raj Kumar ಅವರು ಮಾಡಿದ ಒಂದು ಐವತ್ತು ಭಾಗ ಅಭಿನಯವನ್ನು amitabhbachchan ಅವರು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಹಾಗೂ ಆ ಚಿತ್ರ ಗೆಲ್ಲಲಿಲ್ಲ. ಶಂಕರ್ ಗುರು ಚಿತ್ರವನ್ನು ಶಿವಾಜಿ ಗಣೇಶನ್ ಅವರು ಮಾಡಿದ್ರು, ಕೃಷ್ಣ ಅವರು ಮಾಡಿದ್ರು ತೆಲುಗಿನಲ್ಲಿ. ಯಾವ ಚಿತ್ರವೂ ಕನ್ನಡದ ಮಟ್ಟಿನ ಯಶಸ್ಸನ್ನು ಕಾಣಲಿಲ್ಲ. ಅದು Raj Kumar ಅವರ ತಾಕತ್ತು. ಹಾಗೆ ನೋಡಿದ್ರೆ Raj Kumar ಅವರೊಬ್ಬರೇ ಅಲ್ಲ, ಕನ್ನಡದ ಬೇರೆ ನಾಯಕರ ಚಿತ್ರಗಳನ್ನು ಕೂಡ amitabhbachchan ಅವರು ರೀಮೇಕ್ ಮಾಡಿದ್ದಾರೆ. ಅಂದರೆ ಹಿಂದಿಯಲ್ಲಿ ರೀಮೇಕ್ ಆದಂಥ ಕನ್ನಡದ ಚಿತ್ರಗಳಲ್ಲಿ ಅವರು ನಾಯಕರಾಗಿ ಅಭಿನಯಿಸಿದ್ದಾರೆ. ಕನ್ನಡದ ಒಂದು ಸೂಪರ್ ಹಿಟ್ ಚಿತ್ರ Ambarish ಅವರು ನಾಯಕರಾಗಿ ಅಭಿನಯಿಸಿದಂಥ ಚಕ್ರವ್ಯೂಹ, ಆ ಚಿತ್ರವನ್ನು ಹಿಂದಿಯಲ್ಲಿ ಇನ್ಕ್ವಿಲಾಬ್ ಎನ್ನುವ ಹೆಸರಿನಲ್ಲಿ ಈಶ್ವರಿ ಪಿಕ್ಚರ್ಸ್ನವರೇ ತೆರೆಗೆ ತರ್ತಾರೆ. ಅಲ್ಲಿ ಶ್ರೀದೇವಿಯವರ ಜೊತೆಯಲ್ಲಿ amitabhbachchan ಅವರು ಅಭಿನಯಿಸಿದ್ದಾರೆ. ಆ ಚಿತ್ರ ಕೂಡ ಕನ್ನಡದಷ್ಟು ಯಶಸ್ಸನ್ನು ಕಾಣಲಿಲ್ಲ. ಇನ್ನು ಪ್ರಭಾಕರ್ ಅವರು ಅಭಿನಯಿಸಿದಂಥ ಬಂಧಮುಕ್ತ ಚಿತ್ರವನ್ನು ಇಂದ್ರಜಿತ್ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ರೀಮೇಕ್ ಮಾಡಿದಾಗ ಅಲ್ಲಿ ಕೂಡ amitabhbachchan ಅವರು ನಾಯಕರಾಗಿದ್ದರು. ನೀವು amitabhbachchan ಅವರನ್ನು ನಾಯಕರನ್ನಾಗಿ ಇಟ್ಕೊಂಡು ಮಾಡಿದಂಥ ಸರ್ಕಾರ್ ಭಾಗ ಒಂದು ಭಾಗ ಎರಡು ಚಿತ್ರಗಳಿದೆಯಲ್ಲ, ಅವು ಕೂಡ ನೀವು ಗಾಡ್ ಫಾದರ್ ಚಿತ್ರದ ಒಂದು ಸ್ಫೂರ್ತಿಯಿಂದ ಮಾಡಿದಂಥ ಚಿತ್ರಗಳು. ವಿಶ್ವ ಚಿತ್ರರಂಗ ಬಹಳ ದೊಡ್ಡದು. ಇಲ್ಲಿ ಪರಸ್ಪರ ಒಂದು ಚಿತ್ರರಂಗದಿಂದ ಮತ್ತೊಂದು ಚಿತ್ರರಂಗಕ್ಕೆ ಕೊಡುಕೊಳ್ಳುವಿಕೆ ಅನಾದಿ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಒಂದು ಚಿತ್ರದ ಸ್ಫೂರ್ತಿಯಿಂದ ಚಿತ್ರವನ್ನು ಮಾಡೋದು, ಒಂದು ಚಿತ್ರವನ್ನು ಯಥಾವತ್ತಾಗಿ ನಕಲು ಮಾಡೋದು, ಅಥವಾ ಮೂಲ ಚಿತ್ರದ ಅನುಮತಿಯನ್ನೇ ಪಡೆಯದೆ ಮತ್ತೊಂದು ಚಿತ್ರವನ್ನು ಮಾಡಿ ಹೆಸರು ಕೆಡಿಸ್ಕೊಳ್ಳೋದು, ಈ ರೀತಿಯ ಕೆಲಸಗಳನ್ನು ಬೇಕಾದಷ್ಟು ಜನ ಮಾಡಿದ್ದಾರೆ. ನೀವು ಅವರಲ್ಲಿ ಒಬ್ಬರು ರಾಮ್ ಗೋಪಾಲ್ ವರ್ಮಾ ಅವರೇ. ಹಿಂದಿಯಲ್ಲಿ ತೆರೆಗೆ ಬಂದಂಥ ಶೋಲೆ ಚಿತ್ರ ಇತಿಹಾಸವನ್ನೇ ನಿರ್ಮಾಣ ಮಾಡ್ತು. ಆ ಚಿತ್ರ ಕೂಡ ಬೇರೆ ಬೇರೆ ವೆಸ್ಟರ್ನ್ ಚಿತ್ರಗಳಿಂದ ಸ್ಫೂರ್ತಿ ಪಡೆದು ಬಂದಂಥ ಒಂದು ಚಿತ್ರ. ಅದನ್ನು ಆ ಚಿತ್ರದ ಬರಹಗಾರರಾಗಲಿ ನಿರ್ಮಾಪಕರಾಗಲಿ ಮುಚ್ಚಿಟ್ಟಿಲ್ಲ, ಓಪನ್ ಆಗಿ ಹೇಳಿದ್ದಾರೆ. ನೀವು ಆ ಚಿತ್ರವನ್ನು ಆಧಾರವಾಗಿ ಇಟ್ಕೊಂಡು ರಾಮ್ ಗೋಪಾಲ್ ವರ್ಮಾ ಕಿ ಆಗ್ ಅಂತ ಒಂದು ಸಿನಿಮಾ ಮಾಡಿದ್ರಲ್ಲ, ಆ ಸಿನಿಮಾ ಯೋಗ್ಯತೆ ಏನು? ಇವತ್ತು ಅದನ್ನು ವಿಶ್ವದ ಅತಿ ಕೆಟ್ಟ ಚಿತ್ರ ಅಂತ ವಿಮರ್ಶಕರು ಕರೆದಿದ್ದಾರೆ. ಇನ್ನೂ ಬೇರೆ ಬೇರೆ ಅದಕ್ಕೆ ಎಂಥೆಂಥ ಪಟ್ಟವನ್ನು ಕೊಟ್ಟಿದ್ದಾರೆ. ಇಡೀ ಒಂದು ಯಶಸ್ವಿ ಚಿತ್ರವನ್ನು ಎಷ್ಟು ಕೆಟ್ಟದಾಗಿ ಮಾಡ್ಬೋದು ಅನ್ನೋದಕ್ಕೆ ಈ ಚಿತ್ರವೇ ಉದಾಹರಣೆ ಅಂತ ಹೇಳ್ತಾರೆ. ಹಾಗೆ ಹೆಸರನ್ನು ಕೆಡಿಸ್ಕೊಂಡಿದ್ದೀರಿ, ಅಂದರೆ ಟ್ರೆಂಡ್ ಸೆಟ್ಟು ಮಾಡಿದ್ದೀರಿ, ಹೆಸರನ್ನೂ ಕೆಡಿಸ್ಕೊಂಡಿದ್ದೀರಿ, ಮತ್ತೆ ಮತ್ತೆ ಯಾಕೆ ಹೆಸರು ಕೆಡಿಸ್ಕೊಳ್ಳೋದಕ್ಕೆ ಬರ್ತೀರಿ? ನೀವು ಒಬ್ಬ ಚಿತ್ರ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಮುಂಬೈ ಅಟ್ಯಾಕ್ನಂಥ ಚಿತ್ರವನ್ನು ಮಾಡಬೇಕಾದ್ರೆ ನಿಮಗೆ ಎಷ್ಟೆಲ್ಲ ಅಧ್ಯಯನ ಬೇಕು, ಆ ಅಧ್ಯಯನವನ್ನೆಲ್ಲ ಮಾಡಿ ಚಿತ್ರ ಮಾಡ್ತೀರಲ್ಲ, ಅಂಥವರು ಹೀಗೆ ಮಾತಾಡುವಾಗ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಂಡು ಬಂದರೆ ಈ ರೀತಿಯ ಅಪಸವ್ಯಗಳಾಗೋದಿಲ್ಲ. ನಾವು ಯಾಕೆ ನಿಮ್ಮ ಈ ಹೇಳಿಕೆಯನ್ನು ಇಟ್ಕೊಂಡು ಇಷ್ಟು ದೀರ್ಘವಾಗಿ ಮಾತಾಡಬೇಕಾಗಿದೆ ಅಂದರೆ, ನಿಮ್ಮಂಥವರನ್ನು ಕುರುಡು ಕುರುಡಾಗಿ ಅನುಸರಿಸುವಂಥವರು ಬೇಕಾದಷ್ಟು ಜನ ಇದ್ದಾರೆ ನಾಡಿನಲ್ಲಿ. ರಾಮ್ ಗೋಪಾಲ್ ವರ್ಮಾ ಅಂದರೆ ಬಿಡ್ರಿ, ಎಂಥ ಸಿನಿಮಾ ಮಾಡೋರು ಅಂತ ಅಂಥ ಒಬ್ಬ ವ್ಯಕ್ತಿ ಹೇಳಿದ್ದಾರೆ ಅಂದರೆ ಇವೆಲ್ಲ ನಿಜನೇ ಇರಬೇಕು. ನಾವು ಕಮಲ್ ಹಾಸನ್ ಅವರ ವಿಚಾರದಲ್ಲೂ ಅದನ್ನೇ ಹೇಳಿದ್ದು. ಕಮಲ್ ಹಾಸನ್ ಹೇಳಿದ್ದಾರೆ ಅಂದರೆ ಕನ್ನಡ ತಮಿಳಿನಿಂದಲೇ ಹುಟ್ಟಿದ್ದಿರಬೇಕು ಅಂತ ಅವರ ಅಭಿಮಾನಿಗಳು ತಪ್ಪು ತಿಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಅಂದರೆ ನೀವು ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು ಮಾತಾಡುವಾಗ ಜವಾಬ್ದಾರಿಯಿಂದ ಮಾತಾಡಬೇಕು. ನಿಮಗೆ ಗೊತ್ತಿಲ್ವಾ ಆ ವಿಷಯನ ಬದಿಗಿಟ್ಬಿಡಿ. ಗೊತ್ತಿಲ್ಲದೆ ಇರೋ ವಿಷಯದಲ್ಲಿ ಕೈ ಹಾಕಿ ಯಾಕೆ ಅವಲಕ್ಷಣ ಅಂತ ಮಾಡಿಸ್ಕೋತೀರಿ? ಅದರ ಬದಲು ನಿಮಗೆ ಯಾವ ವಿಚಾರ ಗೊತ್ತಿದೆಯೋ ಅದರ ಬಗ್ಗೆ ಮಾತಾಡಿ. ಇದರ ಬಗ್ಗೆನೂ ಮಾತಾಡಲೇಬೇಕು ಅಂತ ಇದ್ದರೆ, ನಾನೀಗ ಅಧ್ಯಯನ ಮಾಡಿ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಈ ರೀತಿ ಅಧ್ಯಯನ ಮಾಡಿ ಬಂದು ಕೂತ್ಕೊಂಡು ಮಾತಾಡಿ, ಆವಾಗ ನಿಮಗೊಂದು ಬೆಲೆ ಬರುತ್ತೆ. ವೀಕ್ಷಕರೇ, ಕನ್ನಡದ ಬಗ್ಗೆ, ಕನ್ನಡ ನಾಡಿನ ಪ್ರಖ್ಯಾತರ ಬಗ್ಗೆ, ಭಾಷೆಯ ಬಗ್ಗೆ, ನಾಡಿನ ಬಗ್ಗೆ ಯಾರೇ ಅವಹೇಳನಕಾರಿಯಾಗಿ ಮಾತಾಡಲಿ, ಅಸತ್ಯವನ್ನು ಮಾತಾಡಲಿ, ಅದನ್ನು ಪ್ರತಿಭಟಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಜೊತೆಗೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದ್ರೆ ಎಲ್ಲ ಸಂಚಿಕೆಗಳು ನಿಮ್ಮ ಬಳಿಗೆ ಬರುತ್ತೆ. ನೋಡಿ, ನಿಮ್ಮ ಇಷ್ಟ ಮಿತ್ರರ ಜೊತೆಯಲ್ಲಿ ಹಂಚಿಕೊಳ್ಳಿ, ನಮ್ಮ ಒಂದು ವಾಹಿನಿಯನ್ನು ಬೆಳೆಸಿ ಎನ್ನುವ ಒಂದು ವಿನಂತಿಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.